ಬೆಂಗಳೂರಲ್ಲಿ ರೌಡಿ ಶೀಟರ್ ಮರ್ಡರ್ ಕೇಸ್ ತನಿಖೆ ಚುರುಕಾಗಿದೆ. ಬಿಜೆಪಿ ಶಾಸಕ ಬೈರತಿ ಬಸವರಾಜ್ಗೆ ಬಿಕ್ಕಳು ಶಿವನ ಸಂಕಷ್ಟ ಜೋರಾಗಿದೆ. ಕೊಲೆ ಬಗ್ಗೆ ಕಮಿಷನರ್ ಸೀಮಂತ್ ಕುಮಾರ್ ಪ್ರತಿಕ್ರಿಯೆಯನ್ನು ನೀಡಿರುವಂಥದ್ದು. ಬಿಕ್ಲು ಶಿವನ ಮರ್ಡರ್ ಕೇಸ್ನಲ್ಲಿ ಆರೋಪಿ ನಂಬರ್ ಒನ್ ಸ್ಥಾನದಲ್ಲಿರುವಂತಹ ಜಗ್ಗ. ಇನ್ನ ಸೀಮಂತ್ ಕುಮಾರ್ ಸಿಂಗ್ ಕೂಡ ಈ ಬಗ್ಗೆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಅರೆಸ್ಟ್ಗೂ ಮೊದಲು ಕೊಲೆಗೆ ಕಾರಣವನ್ನ ತಿಳಿಯುತ್ತೇವೆ, ಏನಾಗಿದೆ ಈ ಕೇಸ್ನಲ್ಲಿ ಅನ್ನೋದ್ರ ಬಗ್ಗೆ ಸಂಪೂರ್ಣ ತನಿಖೆಯನ್ನ ಮಾಡ್ತೇವೆ. ಎಫ್ಐ ಬರಿ byrathi basavaraj ವಿರುದ್ಧ ದೂರು ಬಂದಿದೆ. ಪ್ರಕರಣ ಸಂಬಂಧ ಕೆಲವರನ್ನ ವಶಕ್ಕೆ ಪಡೆದಿದ್ದೇವೆ. ಸಾಕ್ಷಿಗಳನ್ನ ಆಧರಿಸಿ ಮುಂದಿನ ಕ್ರಮವನ್ನ ಕೈಗೊಳ್ತೇವೆ ಎಂದಿದ್ದಾರೆ ಪೊಲೀಸರು. ಬೇರೆ ಬೇರೆ ಆಂಗಲ್ಗಳಲ್ಲಿ ತನಿಖೆಯನ್ನ ಚುರುಕಾಗಿ ನಡೆಸುತ್ತೇವೆ. ತನಿಖಾಧಿಕಾರಿಯಾಗಿ ಪ್ರಕಾಶ್ ರಾಥೋಡ್ ನೇಮಕಗೊಂಡಿದ್ದಾರೆ. ಕೆಜಿಹಳ್ಳಿ ಎಸಿಪಿ ಪ್ರಕಾಶ್ ರಾಥೋಡ್ ನೇಮಕಗೊಂಡಿದ್ದು, ಬೆಂಗಳೂರಲ್ಲಿ ಸೀಮಂತ್ ಕುಮಾರ್ ಸಿಂಗ್ ಹೇಳಿಕೆಯನ್ನು ನೀಡಿರುವಂಥದ್ದು. ಇನ್ನ ಬಿಕ್ಲು ಶಿವನ ತಾಯಿ ನೀಡಿರುವಂತಹ ದೂರಿನನ್ವಯ ಬೈರತಿ ಬಸವರಾಜ್ಗೆ ಸಂಕಷ್ಟ ಶುರುವಾಗಿರುವಂಥದ್ದು. byrathi basavaraj ಆಪ್ತನಾದ ಜಗ್ಗಿ ಕೂಡ ಕಾಂಪೌಂಡ್ ವಿಚಾರವಾಗಿ ಈ ಕೇಸ್ನಲ್ಲಿ ಹೆಸರು ಕೇಳಿ ಬರ್ತಾ ಇರುವಂಥದ್ದು.
ಡಿ ಸಿ ಪಿ ಮತ್ತು ಆಫೀಸರ್ ಜೊತೆಗೆ ಸ್ಪಾಟ್ ನೋಡಿ ಮತ್ತು ಕೇಸ್ ಫೈಲ್ಸ್ ನೋಡ್ತಾ ಇದೆ. ಅವರು ಬೇರೆ ಬೇರೆ ಕಡೆ ತಂಡದ ಟೀಮ್ ನಮ್ಮದು ಹೋಗಿದೆ ಹೋಗಿದ್ದಾರೆ ಅವರು. ಕೆಲವು ಮಾಹಿತಿ ಇದೆ, ಅದಾದ್ಮೇಲೆ ನಾವು ತನಿಖೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ಅರೆಸ್ಟ್ಗಿಂತ ಯಾಕಾಗಿದೆ, ಯಾರು ಇದರಲ್ಲಿ ಶಾಮೀಲ್ ಅದ, ಡೈರೆಕ್ಟ್ ಇಂಡೈರೆಕ್ಟ್ ಯಾರು ಇಲ್ಲ, ಎಲ್ಲರ ಬಗ್ಗೆ ಕೂಲಂಕುಷವಾಗಿ ಅವ್ರು ಚರ್ಚೆ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ಆಕ್ಷನ್ ತಗೊಳ್ತೀವಿ.
ಈವರೆಗೆ ಏನಾದ್ರು ಅರೆಸ್ಟ್ ಆಗಿದೆ ಸರ್ ಯಾರಾದ್ರು?
ಸರ್, ಈ
ನಾವು ಕೆಲವರು ಕ್ವೆಶನ್ ಮಾಡ್ತಾ ಇದ್ದೀವಿ.
ಸರ್ ಮತ್ತೆ
ಸರ್ ಈ ಪ್ರಕರಣದ ಐದನೇ ಆರೋಪಿ ಶಾಸಕರಾಗಿರೋರು ಅವರು ಕೂಡ ಈ ಬಗ್ಗೆ ಇನ್ಸಿಡೆಂಟ್ ಆದ್ಮೇಲೆ ಮಾತಾಡಿದ್ದಾರೆ.
ಹ್ಮ್
ಅವ್ರನ್ನೇನಾದ್ರು
ಮಾತಾಡಿದ್ರೆ ಯಾರಿಗೆಲ್ಲ
ಮೀಡಿಯಾಗಳಿಗೆ
ಅಲ್ಲ ಅಲ್ಲ ಮಾಧ್ಯಮ
ಅದು ಅದರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಎಫ್ ಐ ಆರ್ ಅಲ್ಲಿ ಫಸ್ಟ್ ಏನು ಇನ್ಫಾರ್ಮೇಶನ್ ಬಂದಿದೆ ಆಧಾರ ಮೇಲೆ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಕೇಸಲ್ಲಿ ಏನೇನು ಎವಿಡೆನ್ಸಸ್ ಬರ್ತದೆ ಆಧಾರ ಮೇಲೆ ನಾವು ಅದು ಮುಂದೆ ನಾವು ನಮ್ಮ ಕೆಲಸ ಮಾಡ್ತೀವಿ.
ಏನು ನೋಟಿಸ್ ಮಾಡೋದು ಅಥವಾ ವಿಚಾರಣೆ ಕರೆಯುವಂಥದ್ದು ಏನಾದ್ರು ನಡೆದಿದೆಯಾ ಪ್ರೋಸೆಸ್ ಅಂತ?
ಮಾಡ್ತಾರೆ. ಈಗ ನಾವು ಯಾಕಂದ್ರೆ ಪ್ರಕರಣ ಸ್ವಲ್ಪ ಸೀರಿಯಸ್ ಗಂಭೀರವಾಗಿ ತಗೊಂಡಿದ್ದಕ್ಕೆ ನಾವು ಎ ಸಿ ಪಿ ಲೆವೆಲ್ ಆಫೀಸರ್ಗೆ ನಾವು ಮಾಡಿದ್ದೀವಿ.
ಏನು ರೀಸನ್ ಅದ್ರ ಬಗ್ಗೆ ಇದು ಮಾಡ್ತಾ ಇದೀವಿ ಅಂತ.
A C P K G L K G ಎಲ್ಗೆ ನಾವು ಇದು ಪ್ರಕರಣದ ಇನ್ವೆಸ್ಟಿಗೇಷನ್ ಕೊಟ್ಟಿದ್ದೀವಿ. ಮತ್ತು ಬೇರೆ I M ಕೂಡ ನೋಡ್ತಾ ಇದ್ದೀವಿ. ಈ ಸ್ಟೇಷನ್ ಮತ್ತು ಬೇರೆ ಸ್ಟೇಷನ್ ಕೂಡ ಏನಾದರೂ ಹಳೆ ಅಫೆನ್ಸಸ್ ಆಗಿದೆ, ಅದೆಲ್ಲ ನಮ್ಮ ಗಮನಕ್ಕೆ ಇಟ್ಕೊಂಡು ಅವರು ತನಿಖೆ ಮುಂದೆ ಬರ್ತಾರೆ. ಸದ್ಯಕ್ಕೆ ಈ ಕೇಸ್ ಟ್ರಾನ್ಸ್ಫರ್ ಆಗಿ ಎ ಸಿ ಪಿ ಲೆವೆಲ್ಗೆ ನಾವು ಕೊಟ್ಟಿದ್ದೀವಿ.
ಸರ್, ಪ್ರಾಥಮಿಕವಾಗಿ ಏನು ಕಾರಣಕ್ಕೆ ಈ ಇನ್ಸಿಡೆಂಟ್ ಆಗಿದೆ ಅಂತ?
ಸರ್ ಮತ್ತೆ ಏನ್ ರೀಸನ್?
ರೀಸನ್ ನಾವು ಈಗ ಇನ್ವೆಸ್ಟಿಗೇಷನ್ ತನಿಖೆಯಲ್ಲಿದೆ, ಅದಕ್ಕೆ ನಾವು ಹೇಳಲಿಕ್ಕೆ ಆಗಲ್ಲ ಈಗ. ಬಟ್ ವೈಮನಸ್ಯ ಇತ್ತು ಖಂಡಿತ ಅವ್ರಿಗೆ. ಏನು ಎಕ್ಸಾಕ್ಟ್ ರೀಸನ್ ಇದೆ ಈ ಪ್ರಕರಣ ಏನಾಗಿದೆ ಅದು ನಾವು ಸದ್ಯಕ್ಕೆ ನಾವು ಹೇಳಲಿಕ್ಕೆ ಆಗಲ್ಲ, ಮುಂದೆ ಹೇಳ್ತೀವಿ.